ಇತ್ತೀಚೆಗೆ ಕನ್ನಡ ನಾಡಿನಲ್ಲಿ ತಮ್ಮ ಥಗ್ಸ್ ಆಫ್ ಲೈಫ್ ಸಿನಿಮಾದ ಬಿಡುಗಡೆಯ ಪ್ರಚಾರಕ್ಕೆ ಬಂದಿದ್ದಂತಹ ತಮಿಳಿನ ನಟ kamalhaasan ಕನ್ನಡದ ಬಗ್ಗೆ ಅತ್ಯಂತ ಕೇವಲವಾದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. kamalhaasan ಬಹುಮುಖ ಪ್ರತಿಭೆಯ ನಟನಾದರೂ ಸಹ ಅವರ ಅಜ್ಞಾನದ ಪರಮಾವಧಿ ಈ ಭಾಷೆಯ ಬಗ್ಗೆ ತಿಳಿದು ಬರುತ್ತೆ. ಅವರೇನು ದೊಡ್ಡ ಭಾಷಾ ಪಂಡಿತರಾಗ್ಲಿ ತಜ್ಞರಾಗ್ಲಿ ಅಲ್ಲ, ಆದರೂ ಸಹ ಕನ್ನಡದ ಬಗ್ಗೆ ಅತ್ಯಂತ ಕೇವಲವಾಗಿ ಮಾತನಾಡಿರುವಂಥದ್ದು ಮತ್ತು ತಮಿಳಿನ ಗರ್ಭದಿಂದಲೇ ಕನ್ನಡ ಜನಿಸಿದೆ ಎನ್ನುವಂಥದ್ದು ಒಬ್ಬ ಅಜ್ಞಾನಿಯ ಮಾತು. ಈ ಅಜ್ಞಾನನ ಅಜ್ಞಾನಿಯ ಪರಾಕಾಷ್ಠತೆಯನ್ನ ಕನ್ನಡಿಗರೆಲ್ಲರೂ ಒಟ್ಟಾಗಿ ವಿರೋಧಿಸ್ತೇವೆ ಮತ್ತು ಕನ್ನಡ ನಾಡಿನಲ್ಲಿ kamalhaasan ಅವರು ಕ್ಷಮಾಪಣೆ ಕೇಳುವವರೆಗೂ ಕನ್ನಡ ನಾಡಿನಲ್ಲಿ ಅವರ ಯಾವುದೇ ಚಿತ್ರ ಪ್ರದರ್ಶನಗೊಳ್ಳದ ಹಾಗೆ ಹೋರಾಟವನ್ನು ಮಾಡುವಂತಹ ಕೆಲಸವನ್ನು ಮಾಡ್ತೇವೆ. ಇನ್ನು ಮುಂದೆಯೂ ಸಹ ಕನ್ನಡದ ಬಗ್ಗೆ ಮಾತನಾಡುವಾಗ ಕನ್ನಡದ ಗಾಂಭೀರ್ಯ, ಕನ್ನಡದ ಇತಿಹಾಸ, ಕನ್ನಡದ ಸ್ಥಾನಮಾನಗಳ ಬಗ್ಗೆ ಮಾತನಾಡುವಾಗ ಅತ್ಯಂತ ಎಚ್ಚರಿಕೆಯಿಂದ ಹಾಗೂ ತಿಳುವಳಿಕೆಯಿಂದ ಮಾತನಾಡುವಂತಹ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕು ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.